ಎಲ್ಲ ಒಪ್ಕೊಂಡ್ರು ಪಾಪ ಇಲ್ಲಿ ಅಣ್ಣ ಗೋಪಾಲ್ ಅವ್ರು ಬರ್ತಾರೆ, ಏನ್ ಮಾಡೋಣ ಅಂತ.
ಯಾವುದೇ ರೀತಿ ನನಗೆ ಒಂದು ಎಳ್ಳಷ್ಟು ಕೂಡ ನನಗೆ ಸಹಾಯವನ್ನು ಮಾಡಲಿಲ್ಲ. ನನ್ನ ಸ್ಥಾನಮಾನಕ್ಕೆ ಅವ್ರದ್ದು ಯಾವುದೇ ಕೊಡುಗೆ ಇಲ್ಲ. ಯಾಕಂದ್ರೆ ಅವ್ರೇನಾದ್ರೂ ನನಗೆ ಕೊಟ್ಟಿದ್ರೆ ಇವತ್ತು ನಾನು ಅವ್ರ ಮುಂದೆ ತಲೆ ಬಗ್ಸ್ಬೇಕಾಗಿತ್ತು. ಬಚ್ಚೇಗೌಡರು ಅಂದ್ರೆ ಏನು ಅಂತ ಅಂದ್ಬಿಟ್ಟು ಜನ ಬಹಳಷ್ಟು ಅವ್ರ ಮೇಲೆ ಬಿಂಬಿಸಿ ತಾಲೂಕಿನಲ್ಲಿ ಅವರ ಹೆಸರನ್ನ ಬಹಳಷ್ಟು ಹಾಳು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನ ನಾವು ನೋಡಿದ್ದೇವೆ. ಇದರಿಂದ ನಾನು ಮೊನ್ನೆ ಅವ್ರ ಮನೆಗೆ ಆರನೇ ತಾರೀಕು ನೋಡಿದಾಗ ಅವರೊಂದು ಮಾತನ್ನ ಹೇಳಿದ್ರು ನನಗೆ, ನೀನು ಇಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ಯಾ, ನಿನ್ ಸೀನಿಯರಿಟಿ ಇದೆಯಾ, ಯೋಚನೆ ಮಾಡೋ ಪಕ್ಷಕ್ಕೆ ಬರ್ಬೇಕಾದ್ರೆ ನೀನು ಬರೋದು ನಮ್ಗೆ ಸ್ವಾಗತ ಇದೆ, ಆದ್ರೂ ಯೋಚನೆ ಮಾಡು ಅಂತ ಹೇಳಿದ್ರು. ಯಾಕಂತಂದ್ರೆ ಆ ಒಂದು ಮಾತಲ್ಲಿ ಬಹಳ ಅರ್ಥ ಇದೆ. ಕಾರಣ ರಾಜಕಾರಣ ಅವ್ರಿಗೆ ಗೊತ್ತಿದೆ. ಒಂದು ಒಂದು ಪಕ್ಷದಲ್ಲಿ ಅವರು ಐದು ವರ್ಷನೋ ಹತ್ತು ವರ್ಷನೋ ಇಪ್ಪತ್ತು ವರ್ಷ ರಾಜಕಾರಣ ಮಾಡಿ ಬಿಟ್ಟು ಹೋಗ್ಬೇಕಾದ್ರೆ ಎಷ್ಟು ನೋವಾಗ್ತದೆ. ಯಾಕಂತಂದ್ರೆ ನಮ್ಮನ್ನ ನಂಬಿರ್ತಕ್ಕಂಥ ಸ್ನೇಹಿತರುಗಳು, ಹಿತೈಷಿಗಳು, ಸಂಬಂಧಗಳೆಲ್ಲ ಕಲಿಬೇಕಾಗ್ತದೆ ಇಲ್ಲಿ. ಅಂತ ಒಂದು ಪರಿಸ್ಥಿತಿ ಬರ್ತದೆ, ಯೋಚನೆ ಮಾಡುವಂತ ಕೂಡ ಒಂದು ಮಾತನ್ನ ಹೇಳಿದ್ರು. ಆ ಮಾತನ್ನ ಹೇಳಿದಾಗ ನಾನು ಅವತ್ತೇ ಡಿಸೈಡ್ ಮಾಡಿದೆ ನಾನು ಬಿಜೆಪಿಗೆ ಹೋಗ್ಬೇಕು ಅಂತಾನೆ. ಸ್ನೇಹಿತರೆ, ನನ್ನ ಜೀವನ ಇಪ್ಪತ್ತ್ ಮೂರು ನಲವತ್ಮೂರು ವರ್ಷದಲ್ಲಿ ಇಪ್ಪತ್ತು ವರ್ಷ ಕಾಂಗ್ರೆಸ್ ಅಲ್ಲಿ ನಾನು ದುಡ್ದೆ. ಇನ್ ಮುಂದೆ ನಿಮ್ಮಗಳ ಸ್ನೇಹಿತನಾಗಿ, ನಿಮ್ಮಗಳ ಮನೆ ಮಗನಾಗಿ, ನಿಮ್ಮಗಳ ಹಿತೈಷಿಯಾಗಿ ನಾನು ನಿಮ್ಮಲ್ಲಿ ಒಂದು ಭಿಕ್ಷೆಯನ್ನ ಮಾಡ್ತಾನೆ. ಇವತ್ತು ನನಗೆ ಬೇಕಾಗಿರ್ತಕ್ಕಂಥ ಅಧಿಕಾರ ಅಲ್ಲ, ಅಧಿಕಾರದ ಮುಂದೆ ನಾನು ನಿಮ್ಮ ಹತ್ರ ಬಂದಿಲ್ಲ, ನಿಮ್ಮ ಮನೆ ಬಾಗಿಲಿಗೂ ಬಂದಿಲ್ಲ. ನನಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರೀತಿ ಏನಪ್ಪಾ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ನನಗ್ ಬೇಕು. ಯಾಕಂದ್ರೆ ನಂಬಿ ನಿಮ್ಮಿಂದೆ ನಾನಿರ್ತೀನಿ, ನಮ್ಮಿಂದೆ ನೀವಿರಿ. ಪಕ್ಷ ಕಟ್ಟೋಣ, ಪಕ್ಷನ ಬೆಳೆಸೋಣ, ಶರತ್ತನ್ನು ಎಂ ಎಲ್ ಎ ಮಾಡೋಣ. ಯಾವುದೇ ಕಾರಣಕ್ಕೂ ಎಂತ ಸಂದರ್ಭ ಬಂದ್ರು ಕೂಡ ಇವತ್ತು ನಾನು ಒಂದು ಪ್ರಮಾಣವನ್ನ ಮಾಡ್ತೇನೆ, ನನ್ನ ಜೀವನದ ರಾಜಕೀಯ ಜೀವನದ ಕೊನೆ ಅಂತ ಇದು ಬಿಜೆಪಿ ಪಕ್ಷ ಅಂತ ಏನೋ ಅಂತ ಸಂದರ್ಭ ಏನಾದ್ರೂ ಬಂದ್ರೆ ಮನೆಯಲ್ಲಿ ಇರ್ತಾನೆ ಹೊರತು ಬೇರೆ ಪಕ್ಷಕ್ಕಾಗ್ಲಿ ಬೇರೆ ಇದಕ್ಕಾಗ್ಲಿ ನಾನು ಹೋಗ್ಲಿಕ್ಕೆ ಇಷ್ಟ ಪಡಲ್ಲ. ಅಂತ ಸಂದರ್ಭ ನನಗೆ ಬರಲ್ಲ. ಒಳ್ಳೆ ರೀತಿಯಾಗಿ ನನ್ನ ನಡೆಸ್ಕೊತಾರೆ, ನನಗೆ ಆಶೀರ್ವಾದ ಮಾಡ್ತಾರೆ ಹಿರಿಯರು ಅಂತಕ್ಕಂಥ ಮಾತನ್ನ ನಂಬಿ ಇವತ್ತು ನಿಮ್ಮಗಳ ಮುಖಾಂತರ ನಾನು ಬಿಜೆಪಿಯನ್ನ ಸೇರ್ಪಡೆ ಮಾಡ್ ಸೇರ್ಪಡೆ ಆಗ್ತಾ ಇದ್ದೇನೆ. ಸನ್ಮಾನ್ಯ ಎಂ ಟಿ ಬಿ ನಾಗರಾಜ್ ಅವರೇ ಜ್ಞಾಪಕ ಇಟ್ಕೊಳ್ಳಿ, ಈ ರಾಜಕಾರಣದ ಅಂತ್ಯನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಮುಗಿಸ್ತಾ ಇದ್ದೀವಿ ನಿಮ್ಮನ್ನ. ಎರಡ್ ಸಾವಿರದ ಹದಿನೆಂಟಕ್ಕೆ ನಿಮ್ಮ ರಾಜಕಾರಣದ ಅಂತ್ಯನ ಮುಗಿಸ್ತಾ ಇದ್ದೀವಿ. ಇನ್ನು ಇನ್ನು ಮೂವತ್ತು ದಿನದಲ್ಲಿ ದಯವಿಟ್ಟು ಇಲ್ಲೆಲ್ಲಾದ್ರೂ ನಿಮ್ ಗಂಟು ಮುಟ್ಟೆ ಇದ್ರೆ ರೆಡಿ ಇಟ್ಕೊಂಡಿರಿ.
ಇವತ್ತು ನಮ್ಮ ತಾಲೂಕಾದ್ಯಂತ ಎಲ್ಲ ಭಾಗಗಳಲ್ಲಿ ಕೂಡ ಜನರು ಕಾಂಗ್ರೆಸ್ ಪಕ್ಷದ ಏನು ಮಾಜಿ ಶಾಸಕರಿದ್ರು ಅವ್ರ ದುರಾಡಳಿತನ ಬೇಸತ್ತು ಇವತ್ತು ಬಂದು ನಮ್ಮ ಭಾರತೀಯ ಜನತಾ ಪಾರ್ಟಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಾಗಗಳಲ್ಲೂ ಸೇರ್ಪಡೆ ಆಗ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಏನಂತಂದ್ರೆ, ಕಳೆದ ಐದು ವರ್ಷದಲ್ಲಿ ತಾಲೂಕಲ್ಲಿ ಯಾವುದೇ ಒಂದು ಶಾಶ್ವತವಾದ ಅಭಿವೃದ್ಧಿ ಕೆಲಸ ನಡೆದಿಲ್ಲ. ಬರೀ ವೈಯಕ್ತಿಕವಾದ ಒಂದು ರಾಜಕೀಯ, ದ್ವೇಷದ ರಾಜಕೀಯ ನಡೆಸ್ತಾ ಬಂದಿದ್ದಾರೆ. ಆದ್ರಿಂದ ಅವರೆಲ್ಲ ಇವತ್ತು ಒಂದು ಬದಲಾವಣೆಯನ್ನ ಬಯಸಿ ಒಂದು ಅಭಿವೃದ್ಧಿ ಕೆಲಸ ಆಗತ್ತಂತೇಳಿ ನಮ್ಮ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಗಳವರು ಪ್ರಧಾನಿಯಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಹಾಗೂ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ರಾಜ್ಯದಲ್ಲಿ ಒಂದೊಳ್ಳೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗ್ಲಿ ಅಂತೇಳಿ ಹೊಸಕೋಟೆ ತಾಲೂಕಲ್ಲಿ ಕೂಡ ಒಂದೊಳ್ಳೆ ಶಾಂತಿಯುತವಾದ ವಾತಾವರಣ, ಒಂದೊಳ್ಳೆ ಅಭಿವೃದ್ಧಿಯ ವಾತಾವರಣ ಇರಲಿ ಅಂತೇಳಿ ಇವತ್ತು ಬಂದು ನಮಗೆಲ್ಲ ಬೆಂಬಲ ಕೊಡ್ತಿದ್ದಾರೆ, ಬೆನ್ನೆಲುಬಾಗಿ ನಿಲ್ತಿದ್ದಾರೆ. ಅವರೆಲ್ಲ ಮುಂದಿನ ದಿನಗಳಲ್ಲಿ ನಮಗೆಲ್ಲ ಕೆಲಸ ದುಡಿದು ಜಯಶೀಲರಾಗಿ ಮಾಡಿಕೊಟ್ಟ ಸಂದರ್ಭದಲ್ಲಿ ನಮ್ಮ ತಾಲೂಕಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋಣ. ಅವ್ರು ಹೇಳಿದಾಗೆ ನಮ್ಗೆ ಯಾವುದೇ ದ್ವೇಷದ ರಾಜಕೀಯ ಬೇಕಾಗಿಲ್ಲ, ವೈಯಕ್ತಿಕವಾದ ಬೆಳವಣಿಗೆ ಬೇಕಾಗಿಲ್ಲ. ನಮಗ್ ಬೇಕಾಗಿರ್ತಕ್ಕಂಥದ್ದು ತಾಲೂಕಿನ ಅಭಿವೃದ್ಧಿ, ತಾಲೂಕಿನ ಜನತೆಯ ಅಭಿವೃದ್ಧಿ, ತಾಲೂಕಿನ ಜನತೆಯವರೆಲ್ಲರೂ ಶಾಂತಿಯುತವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ನಾವು ಆಸೆ ಇಟ್ಕೊಂಡು ಇವತ್ತು ಬಿಜೆಪಿಗೆ ದುಡಿತಾ ಇದೀವಿ. ಬಿಜೆಪಿಗೆ ಗಳಿಸ್ಕೋಬೇಕಂತ ಅವರು ಬಂದು ಇವತ್ತು ನಮಗೆ ಬೆಂಬಲ ಕೊಡ್ತಿದ್ದಾರೆ. ಇವತ್ತು ಈ ಈ ಸಂದರ್ಭದಲ್ಲಿ ನಮಗೆ ತಾಲೂಕಾದ್ಯಂತ ನಾನಾ ಭಾಗಗಳಲ್ಲಿ ನಾನಾ ಲೀಡರ್ಗಳು ಸೇರ್ಪಡೆ ಆಗಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಇಟ್ಸಂದ್ರದ ಗೋಪಾಲಣ್ಣವರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಅವರ ಮಿಸಸ್ ಕ್ಯಾಂಡಿಡೇಟ್ ಆಗಿದ್ರು. ಇಪ್ಪತ್ತು ವರ್ಷದಿಂದ ಅವರು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು ಕಾಂಗ್ರೆಸ್ ಪಕ್ಷದಲ್ಲಿ ನಾನಾ ವಿಧವಾದ ಪೊಸಿಷನ್ಗಳನ್ನ ತಗೊಂಡು ಪಕ್ಷನ ಬೆಳೆಸಿ ಹಲವಾರು ಲೀಡರ್ಗಳ ಜೊತೆ ಸಂಪರ್ಕ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಒಡನಾಟ ಇಟ್ಕೊಂಡಿದ್ರು ಕೂಡ ಇವತ್ತು ಅವರು ತಾಲೂಕಿನ ಅಭಿವೃದ್ಧಿಯ ಉದ್ದೇಶ ಒಂದಿಟ್ಕೊಂಡು ಯುವಕರು ಇವತ್ತು ಏನೋ ಬಂದು ಒಂದು ಬದಲಾವಣೆ ತರೋಣ ಅಂತ ಆಸೆ ಇಟ್ಕೊಂಡು ಬಂದು ಇವತ್ತು ನಮಗೆ ಬೆಂಬಲ ಕೊಡ್ತಿದ್ದಾರೆ. ನಾವು ಅವ್ರನ್ನ ತುಂಬ ಹೃದಯದಿಂದ ಪಕ್ಷಕ್ಕೆ ಸ್ವಾಗತ ಮಾಡ್ತೀವಿ. ಅವ್ರ ಜೊತೆಗೆ ಹೋಬ್ಳಳ್ಳಿಯ ಮುನ್ರಾಜ್ ಅವರು, ಅವರು ಕೂಡ ಕಾಂಗ್ರೆಸ್ನ ಏನು ಅವ್ರು ಹೇಳಿದ್ರು ಬಾರ್ನ್ ಕಾಂಗ್ರೆಸ್ ಅಂತ, ಹುಟ್ಟಿದಾಗಿಂದ ಕೂಡ ಅವರು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಕುಟುಂಬಗಳು, ಅವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷನ ತೊರೆದು ಬಿಜೆಪಿಗೆ ಬಂದು ಸೇರ್ಪಡೆ ಆಗಿದ್ದಾರೆ. ಹಾಗೇನೆ ಕನ್ನೂರಹಳ್ಳಿಯಲ್ಲಿ ನಮ್ಮ ಮುನಿಯಪ್ಪನವ್ರು ಏನಿದಾರೋ ಅವರು ಕೂಡ ಬಂದು ಭಾರತೀಯ ಜನತಾ ಪಾರ್ಟಿನ ಸೇರ್ಪಡೆ ಆಗಿದ್ದಾರೆ.
ಇಂಥ ಒಬ್ಬ ಯುವ ಮಿತ್ರರು ಮತ್ತೆ ಪದವೀಧರರು ಆಗಿರ್ತಕ್ಕಂಥ ಸನ್ಮಾನ್ಯ ಶರತ್ ಬಚ್ಚೇಗೌಡರನ್ನ ಅವರ ಮಾತು, ಅವರ ನಡೆ, ಅವರ ನುಡಿ, ಅವರ ಜನಗಳಲ್ಲಿ ಬೆಳೆ ಬರೀತಕ್ಕಂಥ ವಿಶ್ವಾಸ, ಅವರ ಜನಗಳನ್ನು ಪ್ರೀತಿಸ್ತಕ್ಕಂಥ ನಂಬಿಕೆ ಎಲ್ಲವನ್ನ ಇಟ್ಟು ಯಾವುದೇ ಅಧಿಕಾರ, ಯಾವುದೇ ಆಕಾಂಕ್ಷೆಗೆ ನಾನು ಒಳಪಡದೆ ಅವರಲ್ಲಿ ನಾನು ನಾನು ಅವರ ಅಭಿಮಾನಿಯಾಗಿ ನಾನು ಸೇರ್ಪಡೆ ಆಗಿದ್ದೇನೆ ಅಂತ ಹೇಳಿದ್ರೆ ತಪ್ಪಲಾಗಿರುತ್ತೆ.
ಸರ್, ಇನ್ನೊಂದು ಕ್ವಶನ್ ಇದೆ. ಸೊ ಈಗೇನು ದಿಢೀರಂತ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರ್ಪಡೆ ಆಗಿದ್ರಿ, ಇದ್ರ ಮೂಲ ಉದ್ದೇಶ ಏನು ಸರ್?
ನಾನು ದಿಢೀರಂತ ಸೇರ್ಪಡೆ ಆಗಲಿಲ್ಲ. ಸುಮಾರು ಇವತ್ತು ಸರಾಗ್ತಾರೆ, ನಾಳೆ ಸರಾಗ್ತಾರೆ ನಮ್ಮ ಎಮ್ ಎಲ್ ಎ ಅವರು, ಈಗ ಕಾಂಗ್ರೆಸ್ನ ಎಮ್ ಎಲ್ ಎ ಅವರು ಅಂತಕ್ಕಂಥದ್ದನ್ನು ಮನಗಂಡು ಬಹಳ ಮೂರು ವರ್ಷಗಳಿಂದ ಬಹಳಷ್ಟು ತಾಳ್ಮೆಯಿಂದ ಪಾರ್ಟಿಯಲ್ಲಿ ಕಾಯ್ತಾ ಬಂದ್ವಿ. ಆದರೆ ಅವರು ಭ್ರಷ್ಟಾಚಾರ ಅತಿ ಆಗ್ತಾ ಬಂತು, ಅವರ ಸ್ವಜನಪಾತ ತುಂಬಾ ಅತಿ ಆಗ್ತಾ ಬಂತು. ಅವರು ಯಾರನ್ನ ಯಾವ ರೀತಿ ಮರಳು ಮಾಡ್ತಾರೆ, ಯಾವ ರೀತಿ ಜನಗಳನ್ನು ವ್ಯಕ್ತಿಗಳನ್ನು ಬೆಳೀತಕ್ಕಂಥವ್ರನ್ನ ಮಟ್ಟ ಹಾಕ್ತಾರೆ ಅಂತಕ್ಕಂಥದ್ದನ್ನು ನಾನು ಅದನ್ನು ಮನಗೊಂಡೆ. ಆ ವಿಚಾರ ಇಡೀ ತಾಲೂಕಿನ ಜನತೆಗೆ ಎಲ್ಲರಿಗೂ ಗೊತ್ತಿದೆ ಆ ವಿಚಾರ. ಆದರೆ ಅದನ್ನು ಕೇಳ್ತಕ್ಕಂಥ ಪಾಪ ಸೌಜನ್ಯ ಅವರಲ್ಲಿಲ್ಲ. ಮುಂದಿನ ದಿನಗಳಲ್ಲಿ ಏನಿನ್ನ ಮೂವತ್ತು ದಿವಸ ಇದೆ, ಅದಕ್ಕೆ ಆ ಉತ್ತರನ ಅವ್ರು ಕೊಡ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಕಾಯೋಣ.
ಸರ್, ಇನ್ನೊಂದು
ಬೇಕಾಗಿತ್ತು. ಬಚ್ಚೇಗೌಡರು ಈ ತಾಲೂಕನ್ನ ಬಹಳಷ್ಟು ಉತ್ತಮವಾದ ಸಮ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋದ್ರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಮತ್ತು ಯುವಶಕ್ತಿ ಅಂತಕ್ಕಂಥದ್ದು ಬಂತು ಬಿರುಗಾಳಿ. ಆ ಬಿರುಗಾಳಿಗೆ ತತ್ತರಿಸಿ ಹೋಗ್ತಕ್ಕಂಥವ್ರು ಎಂ ಟಿ ಬಿ ನಾಗರಾಜ್ರವರು ಕೊಚ್ಚಿ ಹೋಗ್ತಾರೆ. ಅಂಥ ಸಂದರ್ಭನ ನೋಡ್ತಾ ಇದ್ದಾರೆ. ನಾಳೆ ಈ ವಾರದಲ್ಲೇ ಕೂಡ ಮತ್ತೆ ಕಾಂಗ್ರೆಸ್ಗೆ ಬಿಟ್ಟು ಬಿ ಜೆ ಪಿಗೆ ಸೇರ್ತಕ್ಕಂಥ ಬಹಳಷ್ಟು
ಇನ್ನೊಂದು ಸೇರ್ಪಡೆ ಕಾರ್ಯಕ್ರಮ ಆಗಿದೆ ಸರ್. ಸೊ ಏನು ಎಂ ಟಿ ಬಿ ನಾಗರಾಜ್ ಅವರು ಒಂದು ಆರೋಪ ಮಾಡ್ತಾರೆ. ಸೊ ಏನು ಬಿಜೆಪಿ ಅವರಿಗೆ ಈಗ ಆಲ್ರೆಡಿ ಅವ್ರು ನಿಂತಿರೋದ್ರಿಂದ, ಒಂದು ಎಮ್ ಎಲ್ ಎ ಆಕಾಂಕ್ಷಿಯಾಗಿ ಇಲ್ಲಿ ಬಂದಿರೋದ್ರಿಂದ, ಸೊ ಬಿಜೆಪಿಯಲ್ಲಿರುವಂಥ ಬಚ್ಚೇಗೌಡರಿಗಾಗ್ಬೋದು, ಶರತ್ ಬಚ್ಚೇಗೌಡರಿಗಾಗ್ಬೋದು ನಡುಕ ಸ್ಟಾರ್ಟ್ ಆಗಿದೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್. ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಖಂಡಿತವಾಗ್ಲು. ಯಾಕೆಂತಂದ್ರೆ ಬಹಳ ಉತ್ತಮವಾದಂಥ ಪ್ರಶ್ನೆ ಕೇಳಿದ್ರೆ ನೀವು ಪತ್ರಕರ್ತರು, ಬಹಳ ಉತ್ತಮವಾದಂಥ ಪ್ರಶ್ನೆ ಇದು. ಯಾಕಂದ್ರೆ ಇದಕ್ಕೆ ನಾನು ಉತ್ತರ ಬಹಳಷ್ಟು ಸಂತೋಷವಾಗಿ ಕೊಡ್ತಾನೆ. ಸನ್ಮಾನ್ಯ ಎಂ ಟಿ ಬಿ ಅವರು ಆಲ್ರೆಡಿ ಶರತ್ ಬಚ್ಚೇಗೌಡರಿಗೆ ಟಿಕೆಟ್ ಅಂದಾಗ್ಲಿಂದು ಅವರಿಗೆ ನಡಕ ಅಲ್ಲ. ಈ ಚುನಾವಣೆ ಮೂವತ್ತು ದಿನ ಆದಮೇಲೆ ಪುಣ್ಯಾತ್ಮ ತಾಲೂಕಲ್ಲಿ ಗಂಟು ಮೂಟೆ ಕಟ್ಕೊಂಡು ಹೋಗೋದಕ್ಕೆ ನಿಮ್ಮ ಈ ಪತ್ರಕರ್ತರ ಮುಂದೆ ಒಂದು ಮಾತನ್ನ ಹೇಳ್ತೇನೆ. ನನ್ನ ಮನೆ ಬಾಗಿಲನ್ನ ಬಚ್ಚೇಗೌಡರು ಇರ್ಬೋದು, ಶರತ್ ಅವರು ಇರ್ಬೋದು, ಬಿಜೆಪಿ ಯಾವ ಮುಖಂಡರು ತೊಳೆದಿಲ್ಲ. ನಾನು ಬಿಜೆಪಿ ಮನೆ ಬಾಗಿಲನ್ನು ತೊಳೆದಿದ್ದೇನೆ ಇವತ್ತು. ಯಾಕಂತಂದ್ರೆ ಅವ್ರ ಮೇಲೆ ಇಟ್ಟಂಥ ಅಭಿಮಾನ, ಪ್ರೀತಿ, ವಿಶ್ವಾಸಕ್ಕೆ. ಅವ್ರು ನನಗೆ ಟೈಮ್ ಕೊಟ್ಟಿದ್ರು. ಯಾವ ಲೀಡರು ಯಾವ ನಾಯಕರು ಕೊಡೋದಿಲ್ಲ ಟೈಮ್ನ. ನೀನು ಇಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ಯಾ, ಯೋಚನೆ ಮಾಡುವಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ನಾನು ಹೇಳಿದೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಬಲಿಯಾಗಿದ್ದೇನೆ, ಸೋತಿದ್ದೇನೆ ಅಂತ ಹೇಳಿಲ್ಲ, ಬಲಿ ಆಗ್ಬಿಟ್ಟಿದ್ದೇನೆ. ನನ್ನ ಜೀವ ಇಪ್ಪತ್ತು ವರ್ಷದ ರಾಜಕಾರಣ ಕಾಂಗ್ರೆಸ್ಸಲ್ಲಿ ಮಾಡಿದ್ದೇನೆ, ನನ್ನ ಕೊನೆ ಉಸಿರು ಬಿ ಜೆ ಪಿಗೆ ಮಾತ್ರ ಅಂತಕ್ಕಂಥ ಮಾತನ್ನು ಹೇಳ್ತಾನೆ.
ಸರ್, ಇನ್ನೊಂದು ಇನ್ನೊಂದು ಕ್ವಶನ್ ಇದೆ. ಸೊ ಈಗ ಆಲ್ರೆಡಿ ಬಿ ಎಸ್ ಯಡಿಯೂರಪ್ಪನವರು ಹೊಸಕೋಟೆಗೆ ಬಂದಾಗ ಕೆಲವೊಂದು ಮುಖಂಡರನ್ನ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಂಡ್ರು. ತದನಂತರ ಒಂದು ಎರಡು ತಾಸಿನ ನಂತರ ಮತ್ತೆ ಪುನರ್ ಕಾಂಗ್ರೆಸ್ ಸೇರ್ಪಡೆ ಆಗೋದ್ರು ಕೆಲವು ಮುಖಂಡರುಗಳು. ಸೊ ಅದೇ ತರ ನಿಮ್ಗೂ ಏನಾದ್ರು ಒತ್ತಡ ಬಂದ್ರೆ ನೀವೇನ್ ಮಾಡ್ತೀರಿ sir?
ನನ್ನ ಮನೆ ಬಾಗಿಲಿಗೆ ಬರೋ ಧೈರ್ಯ ಅವ್ರು ಯಾರಿಗೂ ಇಲ್ಲ ಸರ್. ಸತ್ಯ ಹೇಳ್ತೇನೆ, ನನ್ನ ಮನೆ ಬಾಗಿಲಿಗೆ ಬರೋ ಧೈರ್ಯ ಎಂ ಟಿ ಬಿಗೆ ಇಲ್ಲವೇ ಇಲ್ಲ. ಆತನಿಗೆ ಏನಾದರೂ ಧೈರ್ಯ ಇದ್ದರೆ ನನ್ನ ಮನೆ ಬಾಗಿಲು ವಸೂಲು ತುಡಿಯೋಕೆ ಹೇಳಿ, ಆಮೇಲೆ ಮುಂದಿನ ತೀರ್ಮಾನ ತಗೊಂತೀನಿ ನಾನು.
Right sir, thank you.
Okay.